Hi friends, welcome back to G K kitchen YouTube channel. ಇವತ್ತು ನಾನು ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ ಒಂದು ಕೆ ಜಿ. ನೋಡಿ, ಇದರಲ್ಲಿ ನಾನು ಸಿಂಪಲ್ ಆಗಿರೋ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ತುಂಬಾ ಸಾಫ್ಟ್ ಆಗಿರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಮತ್ತು ಮಕ್ಕಳಿಗೆ ಮತ್ತು ಅಲ್ಲಿಲ್ದವ್ರಿಗೆ ಅಲ್ಲಿಲ್ದವ್ರಿಗಂತೂ ಸೂಪರ್ ಆಗಿರುತ್ತೆ ತಿನ್ಬೇಕಾದ್ರೆ. ಯಾಕಂದರೆ ಅದರಿಂದ ಮೂಳೆ ತೆಗೆದು ತಿನ್ನೋದು ಕಷ್ಟ ಆಗುತ್ತೆ. ಈ ಥರ ತೊಗೊಂಬಂದ್ಬಿಟ್ರೆ ಏನು ಕಷ್ಟ ಇಲ್ಲ, ಹಾಗೆ ಒಂದೊಂದಾಗಿ ಒಂದೊಂದಾಗಿ ತಿಂತಾನೇ ಇರ್ಬೋದು. ಇವಾಗ ಇದನ್ನ ನೀಟಾಗಿ ಎರಡು ಮೂರು ಸತಿ ತೊಳೆದು ನೀರು ಒಂಚೂರು ಇರಬಾರ್ದು, ಆ ಥರ ಡ್ರೈ ಮಾಡ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಚಿಕನ್ನ ತೊಳೆದಿಟ್ಕೊಂಡಿದ್ದೀನಲ್ವ, ನೀರು ಒಂಚೂರು ಇಲ್ಲ. ಹಗಲವಾಗಿರೋ ಒಂದು ಬೌಲ್ಗೆ ಇಲ್ಲಾಂದ್ರೆ ಒಂದು ತಟ್ಟೆಗಾದ್ರೂ ಪರವಾಗಿಲ್ಲ ಹಾಕೊಂಡು ಇದನ್ನ ನೋಡಿ. ಇವಾಗ ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು. ನಮಗೆ ನೀವು ಖಾರ ಯೂಸ್ ಮಾಡೋದಾದ್ರೆ ಒಂದು ಮೂರ್ನಾಲ್ಕಿನ್ನ ಎಕ್ಸ್ಟ್ರಾ ಹಾಕೋಬೋದು. ನಾನು ಸ್ವಲ್ಪ ಇದರಲ್ಲಿ ನಾಲ್ಕು ಹಸಿಮೆಣಸಿನ್ಕಾಯನ್ನ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಅರಿಶಿನ ಮತ್ತು ಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಇವಾಗ ಇದಕ್ಕೆ ಹಾಕೊಳ್ತೀನಿ. ನಾವು ಇದನ್ನ ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಇದ್ದಷ್ಟು ಮ್ಯಾರಿನೇಟ್ ಮಾಡಿಟ್ಬಿಟ್ರೆ ತುಂಬಾ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಅವಾಗ ಫ್ರೈ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ನೀವು ಹಾಗಿಂದಾಗಲೇ ಮಾಡೋಕ್ಕೋದ್ರೆ ಚೆನ್ನಾಗಿ ಬರೋದಿಲ್ಲ, ಯಾಕಂದರೆ ಇದರಲ್ಲಿ ಬೌನ್ ನೋಡಿ ಇವಾಗ ನಿಮಗೆ ಪೂರ್ತಿ ಡ್ರೈ ಆಗಿ ಕಾಣ್ತಾ ಇದೆ. ಎಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರೋದ್ರಿಂದ ಪೌಡ್ರ್ ಎಲ್ಲ ನೀಟಾಗಿ ಚಿಕನ್ಗೆ ಇಟ್ಕೊಂಡ್ಬಿಟ್ಟಿದೆ. ಈಗ ನಾವೇನು ಮಾಡ್ಬೇಕಂದ್ರೆ, ನಾನು ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು, ಅಂದ್ರೆ ಒಂದು ಕೆ ಜಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎರಡೆರಡು ಸ್ಪೂನ್ ಹಾಕೊಳ್ಳೋಣ. ಆದಷ್ಟು ನೀವು ನಾನು ಎಲ್ಲ ವಿಡಿಯೋದಲ್ಲೂ ನಿಮ್ಗೆ ಹೇಳ್ತಾನೆ ಇರ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಮಾಡ್ಕೊಳ್ಳಿ ಅಂತ. ಅದೇ ಥರ ಮಾಡ್ಕೊಳ್ಳಿ, ಮತ್ತು ಫ್ರೆಶ್ನೆಸ್ ಇರುತ್ತೆ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಸ್ಮೆಲ್ಲು ಅಷ್ಟೇ ಗಮ್ ಅಂತ ಬರುತ್ತೆ ನಿಮಗೆ ಮಾಡಬೇಕಾದ್ರೆ. ನೋಡಿ, ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸಾಯಂಕಾಲ ತಿನ್ನೋದಾದರೆ ಒಂದು ನಾಲ್ಕೈದು ಗಂಟೆಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಚೆನ್ನಾಗಿ ಅಬ್ಸರ್ವೇಷನ್ ಆಗುತ್ತೆ ಇದೆಲ್ಲ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ಮೊಸರು ಹಾಕೋಬೇಕು. ನೋಡಿ, ಇಷ್ಟು ಹಾಕೊಂಡಿದ್ದೀನಿ ಒಂದು ಕೆ ಜಿಗೆ. ನೀರೇನು ಹಾಕೊಳಕ್ಕೆ ಹೋಗಬೇಡಿ. ಉಪ್ಪು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ನಿಮಗೆ ಬೇರೆ ಥರ ಚಿಕನ್ಗಳೆಲ್ಲ ತಿಂದು ತಿಂದು ಬೋರ್ ಅನ್ಸ್ಬಿಟ್ಟಿರುತ್ತೆ. ಈ ಥರ ಮಾಡಿ ನೋಡಿ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ವಯಸ್ಸಾದವರೆಲ್ಲ ಇಷ್ಟಪಟ್ಟೆ ತಿಂತಾರೆ. ಇವಾಗ ಫುಲ್ಲು ಮಿಕ್ಸ್ ಮಾಡಿದ್ಮೇಲೆ ಲಾಸ್ಟಲ್ಲಿ ಇವಾಗ ನೋಡಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಇದ್ರ ರಸನೆಲ್ಲ ಇದಕ್ಕೆ ಹಿಂಡ್ಬಿಟ್ಟು ಒನ್ ಅವರ್ ಇದನ್ನು ಮ್ಯಾರಿನೇಟ್ ಮಾಡಿಟ್ಬಿಡೋಣ. ನೋಡಿ, ಮೊಸರೆಲ್ಲ ಹಾಕಿದ್ಮೇಲೆ ಇವಾಗ ನಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೀನಿ. ಇದರಲ್ಲಿರೋ ಬೀಜ ಎಲ್ಲ ತೆಗೆದ್ಬಿಟ್ಟು ಹಿಂಡ್ಕೊಳ್ಳಿ, ಹಾಗೆ ಹಾಕೊಳಕ್ ಹೋದ್ರೆ ಕಹಿ ಬಂದ್ಬಿಡುತ್ತೆ. ಆಮೇಲೆ ನಿಮಗೆ ಹುಳಿ ಜಾಸ್ತಿ ಇಷ್ಟಪಡೋರಾದರೆ ಒಂದು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮೊಸರು ಹುಳಿ ಇರುತ್ತಲ್ವ ನೋಡಿಕೊಂಡು ಅರ್ಧ ಹಾಕ್ಕೊಳ್ಳಿ. ನಾನು ಇದಕ್ಕೆ ಒಂದು ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತ.
ನೋಡಿ, ಇದಕ್ಕೆ ಯಾವುದೇ ರೀತಿ ನಾನು ನೀರು ಹಾಕೊಂಡಿಲ್ಲ. ಮೊಸರು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಇದು ಇರ್ತಲ್ವ, ಸ್ವಲ್ಪ ಲಿಕ್ವಿಡ್ ಥರ ಅದೇ ಆಗ್ಬಿಡುತ್ತೆ. ನೋಡಿ, ಇವಾಗ ಎಲ್ಲ ನಿಂಬೆಹಣ್ಣು ಹಿಂಡಿದ ಮೇಲೆ ನೋಡಿ ಇವಾಗ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೈಮ್ ಇದ್ದರೆ ಎರಡು ಅವರ್ ಕೂಡ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನೀವು ಮಿನಿಮಮ್ ಅಂದರೂ ಹಾಫ್ ಆನ್ ಅವರ್ ಆದರೂ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು, ಇಲ್ಲ ಅಂದರೆ ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒನ್ ಅವರ್ ಇಟ್ಬಿಡ್ತೀನಿ ಇದನ್ನು. ಇವಾಗ ನೋಡಿ, ಮ್ಯಾರಿನೇಟ್ ಮಾಡಿ ಒನ್ ಅವರ್ ಆಗಿದೆ. ಇದನ್ನ ಇವಾಗ ಪಕ್ಕಕ್ಕೆ ಮುಚ್ಚಳನ ತೆಗೆದು ಪಕ್ಕಕ್ಕಿಟ್ಟು ಇವಾಗ ಇದನ್ನ ಸ್ವಲ್ಪ ಬೆಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾನೇ ಚೆನ್ನಾಗಿರುತ್ತೆ ಬೆಣ್ಣೆ ಹಾಕೊಂಡ್ರೆ. ನೋಡಿ, ಇವಾಗ ಒಂದು ಖಾಲಿ ಬಾಣಲಿ ಇಟ್ಕೊಂಡು ನಾನು ಹತ್ತತ್ತು ರೂಪಾಯಿದು ಬೆಣ್ಣೆ ಪ್ಯಾಕೆಟ್ ಬರುತ್ತಲ್ವ ಚಿಕ್ಕದು, ಅದರಲ್ಲಿ ಮೂರು ತಗೊಂಡಿದ್ದೀನಿ. ಮೂರು ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಬೇಕಿಲ್ಲ ನಿಮ್ಗೆ ಇಷ್ಟ ಇಲ್ಲ ತುಪ್ಪ ಮತ್ತೆ ಬೆಣ್ಣೆ ಅಂತಂದ್ರೆ ನೀವು ಎಣ್ಣೆ ಕೂಡ ಹಾಕೋಬಹುದು. ಅಂದ್ರೆ ಸ್ವಲ್ಪ ಬೆಣ್ಣೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ರುಚಿ ಅಂತ. ಇವಾಗ ನೀವು ಹೋಟ್ಲಿಗೆಲ್ಲ ಹೋದ್ರೆ ರೆಸ್ಟೋರೆಂಟ್ಗೆ ಆ ತಗೊಳ್ತೀರಲ್ವಾ, ಅದೇ ತರನೇ ಮನೇಲೇ ಮಾಡಿ ತಿನ್ಬೋದು ಅಂತ ತೋರಿಸ್ತಾ ಇದೀನಿ. ತುಂಬಾನೇ ಚೆನ್ನಾಗಿರುತ್ತೆ, ಬೆಣ್ಣೆ ಯೂಸ್ ಮಾಡಿ. ಇವಾಗ ನೋಡಿ, ಬೆಣ್ಣೆ ಪೂರ್ತಿ ಕರಗಿದೆ. ಇದನ್ನ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡು ಈ ಮಿಕ್ಸ್ ಮಾಡಿರೋಂಥ ಚಿಕನ್ ಇವಾಗ ಇನ್ನೊಂದ್ಸತಿ ಕೈಯಲ್ಲಿ ಕಲಸಿ ಇವಾಗ ಇದಕ್ಕೆ ಹಾಕೊಳ್ಳೋಣ. ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ರಿ. ಒಂದೇ ಕಡೆ ಖಾರ ಉಪ್ಪು ಎಲ್ಲ ಇರುತ್ತಲ್ವಾ, ಅದಕ್ಕೋಸ್ಕರ ಇವಾಗ ನೋಡಿ ಮಿಕ್ಸ್ ಮಾಡಿರೋದನ್ನ ಈ ಬೆಣ್ಣೆ ಒಳಗಡೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಇವಾಗ ಹೈ ಫ್ಲೇಮ್ ಮಾಡ್ಕೊಂಬಿಡಿ. ನಿಮ್ಗೆ ಬೆಣ್ಣೆ ಇನ್ನ ಇಷ್ಟ ಆಗಿದ್ರೆ ಇನ್ನೊಂದು ಬೇಕಾದ್ರೆ ಹಾಕೋಬಹುದು ನೀವು. ಇಲ್ಲ ನಿಮ್ಗೆ ಬೆಣ್ಣೆನೂ ಇಷ್ಟ ಇಲ್ಲ ಅಂದ್ರೆ ತುಪ್ಪ ಹಾಕೊಳ್ಳಿ. ಇವಾಗ ಚಿಕನ್ ಎಲ್ಲ ಹಾಕಿದ್ಮೇಲೆ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಎಕ್ಸ್ಟ್ರಾ ನೀವು ನೀರು ಇನ್ನು ಯಾವುದಕ್ಕೂ ಆ್ಯಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಮೊಸರು ಹಾಕಿರೋದ್ರಿಂದ ಅದೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೀರ್ ಹಾಕೊಂಡ್ಬಿಟ್ರೆ ನೀವು ನೀವು ಮಾಡಿದ್ದೇ ವೇಸ್ಟ್ ಆಗ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ ಅದು. ಇವಾಗ ಮಿಕ್ಸ್ ಮಾಡಿದ್ಮೇಲೆ ಒಂದ್ ಐದರಿಂದ ಹತ್ತು ನಿಮಿಷ ಇದ್ರ ಮೇಲೆ ನೀಟಾಗಿ ಪ್ಲೇಟ್ನ ಕ್ಲೋಸ್ ಮಾಡಿಡೋಣ. ನೋಡಿ, ಇವಾಗ ಪ್ಲೇಟ್ ಓಪನ್ ಮಾಡ್ತಾ ಇದೀನಿ. ನೋಡಿ, ನಾನು ನೀರು ಏನು ಎಕ್ಸ್ಟ್ರಾ ಹಾಕೇ ಇಲ್ಲ, ಅದೇ ನೀರು ಎಷ್ಟು ಬಿಟ್ಕೊಂಡಿದೆ ಅಂತ. ನಮ್ಗೆ ಇದು ಡ್ರೈ ಆಗಿದ್ರೇನೆ ಚೆನ್ನಾಗಿರೋದು. ಇದು ಬೋನ್ಲೆಸ್ ಚಿಕನ್ ಮಾತ್ರ ಸ್ವಲ್ಪ ಸಾಂಬಾರ್ ತರ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಫುಲ್ಲು ನಿಮ್ಗೆ ಈ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಇದು ಬೇಯಿಸ್ಕೊಂಡ್ರೆ ಮಿನಿಮಮ್ ಒಂದು ಇಪ್ಪತ್ತು ನಿಮಿಷದಲ್ಲಿ ಚಿಕನ್ ರೆಡಿ ಆಗ್ಬಿಡುತ್ತೆ. ಯಾಕಂದ್ರೆ ಇದರಲ್ಲಿ ಮೂಳೆ ಇಲ್ವಲ್ಲ, ಬೋನ್ಲೆಸ್ ಅಲ್ವಾ, ತುಂಬಾನೇ ಚೆನ್ನಾಗಾಗುತ್ತೆ. ನೋಡಿ, ಇವಾಗ್ಲೇನೆ ನಾವು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡ್ಬಿಡ್ಬೇಕು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಐದು ನಿಮಿಷ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಡೋಣ. ನೋಡಿ, ಆಲ್ರೆಡಿ ಆಗ್ಲೇ ಬೋನಿಂದ ಮಟನ್ ಪೀಸ್ ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ ಅಂತ. ಇನ್ನೊಂದು ಐದು ನಿಮಿಷ ಸಾಕಿದಕ್ಕೆ. ನೋಡಿ, ಐದು ನಿಮಿಷ ಆಗಿದೆ. ನೋಡಿ, ಎಷ್ಟೊಂದು ನೀರಿತ್ತು, ಫುಲ್ಲು ಇವಾಗ ಡ್ರೈ ಆಗಿದೆ. ಒಂದ್ಸತಿ ಇವಾಗ ಲೋ ಫ್ಲೇಮ್ ಮಾಡಿ ಮಿಕ್ಸ್ ಮಾಡ್ಕೋಣ. ಮತ್ತೆ ಇವಾಗ ಬೆಂದೋಗಿದೆ. ಇವಾಗ ಇದು ಇವಾಗ ಇದನ್ನ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಸೂಪರ್ ಆಗಿರೋ ಬೆಣ್ಣೆ ಚಿಕನ್ ಸೂಪರ್ ಆಗಿ ರೆಡಿಯಾಗಿದೆ. ಮತ್ತೆ ನೀವು ಇದು ಯಾವಾಗೂ ಚಿಕನ್ ಸಾಂಬಾರು ಫ್ರೈ ತಿಂದು ತಿಂದಿರೋಳಿಗೆ ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೇನು ಸಾಂಬಾರು ಇಲ್ದಿದ್ರು ಕೂಡ ತಿನ್ಬೋದು. ರಸಂ ಮಾಡ್ಕೊಂಡ್ರು ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಗ್ರೇವಿ ಗ್ರೇವಿ ತರ ಇದೆಯಲ್ವಾ, ಅನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ನಾನು ಆಲ್ರೆಡಿ ಹೇಳ್ದಂಗೆ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದಾದ್ರೂ ಹಾಕೋಬೋದು. ಮೂರು ಹಾಕೊಂಡ್ರು ಚೆನ್ನಾಗಿರುತ್ತೆ. ನಾನು ಬೆಣ್ಣೆ ಹಾಕೊಂಡಿದ್ದೀನಿ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ like ಮಾಡಿ, ಶೇರ್ ಮಾಡಿ, subscribe ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.